ಹಾ,
ಸರ್, ಇವಾಗ ಇದು ಮಂಡ್ಯದಲ್ಲಿ ಒಂದು ಗಲಾಟೆ ಆಗ್ತದೆ, ಅಂದ್ರೆ ಹನುಮಧಾರಿಗಳೆಲ್ಲ ಮಸೀದಿಗೆ ಹೋಗಿದ್ದಾರೆ ಅಂತ
ಇಲ್ಲ ಇಲ್ಲ, ಏನಾಗ್ಲಿಲ್ಲ. ಈಗ ತಾನೇ ನಾನು ಎಸ್ ಪಿಗೆ ಮಾತಾಡಿದೆ. ಅಲ್ಲಿ ಏನು ಗಲಾಟೆ ಆಗಿಲ್ಲ. ಮಸೀದಿ ಮುಂದೆ ಜ- ಪ್ರತಿ ಸಾರಿ ಹೋದಾಗೆ ಈ ಸಾರಿನೂ ಹೋಗಿದ್ದಾರೆ. ಅಲ್ಲಿ ಒಂದು ಪದ್ಧತಿ ಇದೆ, ಅಲ್ಲಿ ಹೋದಾಗ ಮಸೀದಿ ಮುಂದೆ ಕೂತ್ಕೊಂಡು ಭಜನೆ ಮಾಡಿ ಮುಂದಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಹೆಚ್ಚು ಜನ ಸೇರಿದ್ದಾರೆ. ಅದನ್ನ ಅವರು ಪೊಲೀಸ್ನವರು ಆಯ್ತಪ್ಪ ನಿಮ್ ಸಮಯ ಆಯ್ತು ಅಂತ ತಳ್ಳಿ ಮುಂದೆ ಕಳ್ಸಿದ್ದಾರೆ ಅಷ್ಟೇ, ಬೇರೆ ಏನು ಗಲಾಟೆ ಆಗಿಲ್ಲ.
ಪ್ರತಿ ವರ್ಷ ಅಲ್ಲಿ ಪ್ರತಿ ವರ್ಷ ಅಲ್ಲಿ ಆಗುತ್ತೆ ಸರ್ ಆ ಒಂದು ರೀತಿ.
That is the report I got from S P direct. ಹೌದು, ಅದೇ ರೀತಿ ಮಾಡ್ತಾರೆ.
ಅದ್ರ ಸಂಬಂಧ ಇವತ್ತಿನ ಏನಾದ್ರು ಮೀಟಿಂಗ್ ನಡ್ಕೊಂಡು ವೇಣುಗೋಪಾಲ್ ಅವ್ರ ಜೊತೆ ಮಾತಾಡ್ತಾರೆ
ಯಾವುದಕ್ಕೆ?
ಇಲ್ಲಿ ಸರ್ ಸರ್ಕಾರದ
ಇಲ್ಲಪ್ಪ, ಅದೇನು ನಾವ್ಯಾರು ಏನು ಮಾತಾಡಿಲ್ಲ.
ಏನಾದ್ರು ಬದಲಾವಣೆ ಆಗ್ತದೆ?
ಯಾ- ನಾವ್ಯಾರು ಏನು ಮಾತಾಡಿಲ್ಲ. ಆ ವಿಷಯ ಅಲ್ಲೇ ಆ, ಮುಗ್ದೋಗಿದೆಯಲ್ಲ ಈಗ.
ಅಂದ್ರೆ ಬದಲಾವಣೆ ಆಗುವ ಲಕ್ಷ.
ಎರಡು ಮನೆಯಲ್ಲಿ ತಿಂಡಿ ಆಗಿದೆ. ಸೊ ತಿಂಡಿ ಆದ್ಮೇಲೆ ಮುಗ್ದೋಯ್ತು.
ಸರ್, ಇವತ್ತು ಲಂಚ್ ಮೀಟಿಂಗ್ ಆಗಿದೆ ಹಾಗೆ.
ಇಲ್ಲ, ಲಂಚ್ ಮೀಟಿಂಗ್ ಏನಾಗ್ಲಿಲ್ಲ. ಲಂಚ್ ನಾವೆಲ್ಲ ಅಲ್ಲಿ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇನ್ನು ನಾವೆಲ್ಲ ಭಾಷಣ ಮಾಡ್ತಾ ಇದ್ವು. ಅವ್ರು ಬಂದು ಮುಗಿಸಿ ವೇಣುಗೋಪಾಲ್ ಅವರು ಕೇರಳಕ್ಕೆ ಹೋಗ್ಬೇಕು ಅಂತ ಹೋಗಿದ್ದಾರೆ. ಆ ಯಾವುದೇ ವಿಷಯವನ್ನ ಮುಖ್ಯಮಂತ್ರಿಗಳಾಗ್ಲಿ ನಾವುಗಳಾಗ್ಲಿ ಯಾರು ಮಾತಾಡಿಲ್ಲ. ನಾನು ಪಕ್ಕದಲ್ಲೇ ಕೂತಿದ್ದೆ ಅಲ್ಲ, ನಾನೇನ್ ಮಾತಾಡ್ಲಿ.
ಡಿ ಕೆ ಶಿವರ್ ಈಗ ದೆಹಲಿಗೆ ಹೋಗ್ತಾ ಇದ್ದಾರೆ.
ಹೋಗ್ತಾರೆ, ಅವ್ರ ಕೆಲ್ಸಗಳು ಇರ್ತಾವೆ ಬೇಕಾದಷ್ಟು. ಅಧ್ಯಕ್ಷರಾಗಿ ಪಕ್ಷದ ಕೆಲಸ ಇರುತ್ತೆ, ಹೋಗ್ತಾ ಇರ್ತಾರೆ.
ಸರ್, ನಿಮ್ಮ ಮನೆಯಲ್ಲಿ ಏನಾದ್ರು ಮೀಟಿಂಗ್, ನಿಮ್ಮ ಮನೆಯಲ್ಲಿ
ಹ್ಮ್?
ಬ್ರೇಕ್ಫಾಸ್ಟ್ ಏನಾದ್ರು?
ಮೀಟಿಂಗ್?
ಇಲ್ಲ, ನಮ್ಮ ಮನೆಯಲ್ಲಿ ಯಾವುದೇ ಸಭೆ ಇಲ್ಲ ಸದ್ಯಕ್ಕೆ.
ಸರ್, ಈಗ ಮಂಡ್ಯದಲ್ಲಿ ಕೆಲವು ಮಾಲಾಧಾರಿಗಳು ಆ ಮಸೀದಿ ಮುಂದೆ ಇದು ನಮ್ದೇ ಅಂತ ಹೇಳಿ ಘೋಷಣೆ ಅಲ್ಲಿ ಹೇಗಿದೆ ಸರ್ ಕಂಟ್ರೋಲ್?
ಅಲ್ಲಿ ಹೇಳಿದೆ, ನೀವು ಕೇಳ್ಕೊಳ್ಳಿಲ್ಲ. ಏನಿಲ್ಲ, ಏನಿಲ್ಲ ರೀ. ಅವ್ರು ಮಸೀದಿ ಮುಂದೆ ಹೋಗಿದ್ದಾರೆ, ಪ್ರತಿ ವರ್ಷ ಹೋಗ್ತಾರೆ, ಅದೇ ದಾರಿಯಲ್ಲಿ ಹೋಗ್ಬೇಕು, ಹೋಗ್ತಾರೆ. ಸ್ವಲ್ಪ ಹೆಚ್ಚು ಜನ ಸೇರಿದ್ದಾರೆ. ಅಲ್ಲಿ ಭಜನೆ ಮಾಡಿ ಮುಂದೆ ಹೋಗೋದು ಒಂದು ಪದ್ಧತಿ ಅಂತೆ. ಈಗ ತಾನೇ ನಾನು ನೀವು ಆ, ಇಲ್ಲಿ ಇರುವಾಗಲೇ ಎಸ್ ಪಿಗೆ ಮಾತಾಡಿದೆ, ಏನಪ್ಪ ಏನ್ ವಿಷಯ ಅಂತ. ಏನು ಇಲ್ಲ ಆ ಥರ ಅಂತ ಹೇಳಿ.
ಸರ್, ಇವಾಗ
ಸರ್, ನೀವು ಕೂಡ ಸಿಎಂ ಮತ್ತು ಡಿ ಸಿ ಎಂ ಅವ್ರನ್ನ ಲಂಚ್ ಕರೀ, ಬ್ರೇಕ್ಫಾಸ್ಟ್ ಕರಿತೀವಿ ಅಂತ ಹೇಳಿದ್ರಿ. ಯಾವಾಗ ಸರ್? ಸಮಯ ಫಿಕ್ಸ್ ಆಗಿದೆ?
ಆಮೇಲೆ ಮಾತಾಡೋಣ ಬಿಡಿ.
ಸರ್, ಇವಾಗ ಇದು
ಅಲ್ಲ ಸರ್, ಯಾಕಂದ್ರೆ
ಈಗ ಈಗ ಶಾಂತಿ ಆಗಿದೆ ಅಲ್ವಾ?
ಶಾಂತಿ ಆಗಿದೆ ಸರ್ ನಿಜವಾಗ್ಲೂ.
ಹಾ, ಮತ್ ನೀವ್ ಯಾಕೆ ಬೆಂಕಿ ಬೆಂಕಿ ಹಚ್ಚಕ್ ಹೋಗ್ತೀರಿ?
ಇಲ್ಲ, ಕಾರ್ಯ ಕಾರ್ಯ ಕಾರ್ಯಕರ್ತರುಗಳು
ಸರ್, ಆಗಲ್ಲ ಸರ್, ಕಾರ್ಯಕರ್ತರುಗಳು ಕೂಡ.
ಹಾ?
ಇವತ್ತು ವಿಮಾನ ನಿಲ್ದಾಣದಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತ ಘೋಷಣೆ ಕೂಗಿದ್ದಾರೆ ಕಾರ್ಯಕರ್ತರು.
ಘೋಷಣೆ ಮುಖಂಡರುಗಳೇ ಕೂಗಿದ್ರು.
ದಯವಿಟ್ಟು ಈ ಸಬ್ಜೆಕ್ಟ್ ಕೇಳಿ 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 ಅಲ್ಲ, ಈ ಸಬ್ಜೆಕ್ಟ್ ಬಿಟ್ಬಿಟ್ಟು ಬೇರೆ ಸಬ್ಜೆಕ್ಟ್
ಇನ್ನೊಂದು ಕಡೆ ಸಿಎಂ ಐದು ವರ್ಷ ಕಂಟಿನ್ಯೂ ಆಗ್ತಾರೆ ಅಂತ ಘೋಷಣೆ.
ಸರ್, ಈಗ ಧರ್ಮಸ್ಥಳ ಎಸ್ ಐ ಟಿ ಸಂಬಂಧಪಟ್ಟ ವರದಿನೂ ಕೂಡ ಕೊಟ್ಟಿದ್ದಾರೆ.
ಕೇಳಿ. ಹೌದು,
ಸೊ ಈಗ ಏನ್ ಸರ್ ನೆಕ್ಸ್ಟ್, what next ಅಂತ ಏನ್ ನಡೀತಾ ಇದೆ?
ಅದು ಕೋರ್ಟ್ ನಲ್ಲಿ ಇರುವಂತದ್ದು ತೀರ್ಮಾನ ಆದ್ರೆ, ಫೈನಲ್ ಆರ್ಡರ್ ಬಂದ್ರೆ ನಮ್ಗೆ ಆನಂತರ ಮುಂದುವರಿತೇವೆ.
ಸರ್, ಈಗ ಪೊಲೀಸಿನ ಟ್ರಾನ್ಸ್ಫರ್ ಪ್ರಕ್ರಿಯೆ ತುಂಬಾ ತಡ ಆಗ್ತಾ ಇದೆ ಅಂತ ಟ್ರಾನ್ಸ್ಫರ್
ಏನಿಲ್ಲ, ನಾವು ಅಲ್ಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ ಅಂತ ಮಾಡಿದ್ದಾರೆ. ಅವರು ಟ್ರಾನ್ಸ್ಫರ್ಸ್ ಅಗತ್ಯ ಇದ್ರೆ ನಮಗೆ ಆ, ಬೇರೆ ಬೇರೆ ಇಲಾಖೆಯಲ್ಲಿ ಇದ್ದಾಗೆ ನಮಗೆ ಆ, ಒಂದು ಸಮಯ ನಿಗದಿ ಮಾಡೋದಿಲ್ಲ ಟ್ರಾನ್ಸ್ಫರ್ಗೆ. ಮುನ್ನೂರ ಅರವತ್ತೈದು ದಿವಸನೂ ನಮ್ಮಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ. ಯಾಕೆಂದ್ರೆ ವೇಕೆನ್ಸಿ ಆಗ್ತದೆ ಅಥವಾ ಏನೇ ಬೇ- ಬೇರೆ ಬೇರೆ ಕಾರಣಕ್ಕೆ ಶಿಫ್ಟ್ ಮಾಡ್ತಾ ಇರ್ತವೆ. ಹಾಗಾಗಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡಿಗೆ ಸಮಯದ ನಿ- ನಿಗದಿ ಮಾಡಿಲ್ಲ. ಅವರು ಎಲ್ಲಿ ವೇಕೆನ್ಸಿ ಆಗ್ತದೆ ಅಲ್ಲಿ ಅವರು ತುಂಬ್ತಾರೆ.
ಪ್ರಕ್ರಿಯೆಗಳು ತಡ ಆಗ್ತಾ ಇದೆ.
ಏನಿಲ್ಲ, ಇಲ್ಲ, ಒಂದೇ ಎರಡು ಆ ಥರ ಆಗಿರ್ಬೋದು. ಆದರೆ ಸಾಮಾನ್ಯವಾಗಿ ನಾವು ಎಲ್ಲಿ ವೇಕೆನ್ಸಿ ಇಮಿಡಿಯೇಟ್ ಆಗಿ, ಯಾಕೆಂದ್ರೆ ಅಲ್ಲಿ ನಮ್ಮ ಪೊಲೀಸ್ ಸ್ಟೇಷನಲ್ಲಿ ಜನ ಇರಬೇಕಲ್ವಾ, ಇನ್ಸ್ಪೆಕ್ಟರ್ ಇರಬೇಕು, ಸಬ್ ಇನ್ಸ್ಪೆಕ್ಟರ್ ಇರಬೇಕು, ಡಿ ವೈ ಎಸ್ ಪಿಗಳು ಅಥವಾ ಎ ಸಿ ಪಿಗಳು ಇರಬೇಕು, ಅದೆಲ್ಲ ನೋಡ್ಕೊಂಡು ಮಾಡ್ತೇವೆ.
ಅಧಿಕಾರ ಬದಲಾವಣೆ ಹಿನ್ನೆಲೆ ದಲಿತ ಸಿಎಂ ಕೂಗು ಕೇಳಿ
ಅದೇ ನಾ ಹೇಳಿದ್ನಲ್ಲ, ಆ ವಿಷಯ ಬಿಟ್ಬಿಟ್ಟು ಬೇರೆ ಮಾತಾಡಿಯಪ್ಪ, ನೀವು ಅಲ್ಲಿಗೆ ಹೋಗ್ತಿರಲ್ರಿ.
ಇಲ್ಲ.
ಯಾಕೆಂದ್ರೆ ನೀವು ಪ್ರಬಲವಾಗಿ ಆಕಾಂಕ್ಷಿಗಳು ಸರ್.
ಅದೊಂದು ಬಿಟ್ಬಿಟ್ಟು ಬೇರೆ ವಿಷಯ ಮಾತಾಡಿ.